मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನ. ನಿಮಗೆಲ್ರಿಗೂ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಥೀಮ್ ಎಲ್ಲ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿಗಾಗಿ ಸಮಾನ ಹಕ್ಕು, ಸಮಾನತೆ, ಸಬಲೀಕರಣ, ಸಮಾನ ಅವಕಾಶ, ಈ ವಿಷಯಗಳನ್ನ ಹೈಲೈಟ್ ಮಾಡುತ್ತೆ. ಮಹಿಳಾ ದಿನಾಚರಣೆ ಇಡೀ ಸಮಾಜ ತನ್ನನ್ನ ತಾನು ಪರೀಕ್ಷೆ ಮಾಡಿಕೊಳ್ಬೇಕಿದೆ. ಹಾಗೆ ನಮ್ಮನ್ನ ಪರೀಕ್ಷೆ ಮಾಡೋಕೆ ಬಲಿಯಾದವಳು ಸೌಜನ್ಯ. ಯಾರು ಎಷ್ಟೇ ಕಿರ್ಚಾಡಿದ್ರು, ಡಂಗೂರ ಬಾರಿಸಿದ್ರು ಸೌಜನ್ಯ ವಿಷಯ ಮುಖ್ಯ ವಿಷಯ ಆಗ್ತಾನೆ ಇಲ್ಲ. ಅಂದ್ರೆ ಹೆಡ್ಲೈನ್ ಎಲ್ರೂ ಸೈಡ್ಲೈನ್ ಮಾಡೋರೆ. ಮೊದಲಿಗೆ ಮಾಧ್ಯಮ, ಎರಡನೇದು ಪೊಲೀಸ್, ಮೂರನೇವರು ಸರ್ಕಾರ, ನಾಲ್ಕನೇದು ಸಮಾಜ. ಆದ್ರೂ ಸೌಜನ್ಯ ಸದ್ದು ಮಾಡ್ತಾನೆ ಇದ್ದಾಳೆ, ಮಾಡ್ತಾನೆ ಇದ್ದಾಳೆ. ಗಡಗುಚ್ಚುವ ಸದ್ದಿಗೆ ಕಿವಿ ಮುಚ್ಕೊಂಡು ಮುಂದೆ ಹೋಗ್ತಾ ಇದೆ ಸಮಾಜ. ನ್ಯಾಯ ಸಿಗೋವರೆಗೂ ಸೌಜನ್ಯ ಕೂಗ್ತಾನೆ ಇರ್ತಾಳೆ. ನಮ್ಮೆಲ್ಲರ ಆತ್ಮ ಸಾಕ್ಷಿಯ ಕೂಗಾಗಿ ಅದನ್ನೇ ಕವಿ ಎಸ್.ಜಿ. ಸಿದ್ದರಾಮಯ್ಯ ನಮ್ಮೆಲ್ಲರಿಗೆ ಎಚ್ಚರಿಸುವ ಚಾಟಿ ಬೀಸಿದ್ದಾರೆ. ಈ ಪದ್ಯದಿಂದಲೇ ಇವತ್ತಿನ ಕಾರ್ಯಕ್ರಮ ಆರಂಭ. ಸೌಜನ್ಯ. ಧರ್ಮದ ಬೀಡಲಿ, ಭಕ್ತರ ನಾಡಲಿ, ಬಲಿ ಹೋದವಳೆ ಮನೆ ಮಗಳೇ ಸೌಜನ್ಯ, ನಮ್ಮ ಸೌಜನ್ಯ. ಕಲಿಯುವ ಕನಸಲಿ ಶಾಲೆಗೆ ಹೋದೆ, ಭಕ್ತರ ನಾಡಲಿ ತಬ್ಬಲಿಯಾದೆ, ಸೌಜನ್ಯ ನಮ್ಮ ಸೌಜನ್ಯ. ಕೊಬ್ಬಿದ ಧರ್ಮದ ಕಾಮಾಂಧರು ಅಬ್ಬರಿಸುತ್ತಾ ನಿನ್ನ ಅಪಹರಿಸಿದರಲ್ಲೇ ಸೌಜನ್ಯ ನಮ್ಮ ಸೌಜನ್ಯ. ನಿನ್ನ ಕೂಗನು ಕೇಳುವವರಿಲ್ಲ, ನಿನ್ನ ಅಳಲನು ಆಲಿಪರಿಲ್ಲ. ಧರ್ಮದ ಬೀಡಲಿ, ಭಕ್ತರ ನಾಡಲಿ, ಸೌಜನ್ಯ ನಮ್ಮ ಸೌಜನ್ಯ. ಹಣವಂತರ ಹದ್ದಿನ ಮಕ್ಕಳು ನಿನ್ನ ದೇಹವ ಕುಕ್ಕಿ ತಿಂದರು, ಹೆಣ್ಣಿನ ದೇಹದ ಘನತೆಯ ಕೊಂದರು, ಸೌಜನ್ಯ ನಮ್ಮ ಸೌಜನ್ಯ. ಧರ್ಮದ ಬೀಡಲಿ ಕಾಮದ ತೇಗು, ಭಕ್ತರ ನಾಡಲಿ ದೌರ್ಜನ್ಯದ ಕೂಗು, ಹೆಣ್ಣಿನ ಅಳಲನ್ನು ಕೇಳುವವರಿಲ್ಲ, ಸೌಜನ್ಯ ನಮ್ಮ ಸೌಜನ್ಯ.
ಅಮಾಯಕನೊಬ್ಬನ ಹಿಡಿದು ತಂದರು, ನಿನ್ನಯ ಕೊಲೆಗೆ ಬಲಿಯ ಮಾಡಿದರು. ನ್ಯಾಯದ ಮನೆಯಲ್ಲಿ ಸತ್ಯವ ಕೊಂದರು. ಸೌಜನ್ಯ ನಮ್ಮ ಸೌಜನ್ಯ. 10 ವರ್ಷಗಳು ಸೆರೆಮನೆಯಲ್ಲಿ ಸತ್ತು ಬದುಕಿದನು ಅಮಾಯಕನಲ್ಲಿ. ನ್ಯಾಯಾಲಯದ ಕಟಕಟೆಯಲ್ಲಿ ಸತ್ಯವು ಗೆದ್ದಿತು, ಅನ್ಯಾಯವು ಬಿದ್ದಿತು. ಸೌಜನ್ಯ ನಮ್ಮ ಸೌಜನ್ಯ. ಕಡು ಪಾತಕರ ಕ್ರೂರ ಹಿಂಸೆಗೆ ಅಮಾಯಕನಿಗೆ ಜೀವಿತ ನೋವು, ಕುಟುಂಬದವರಿಗೆ ಬಾಳೆ ಸಾವು. ಸತ್ಯವು ಗೆದ್ದಿತು, ಅನ್ಯಾಯವು ಬಿದ್ದಿತು. ಸೌಜನ್ಯ ನಮ್ಮ ಸೌಜನ್ಯ. ಮಹಿಳೆಯ ಮಾನ ಲೆಕ್ಕಕ್ಕಿಲ್ಲ, ಲೋಕಕ್ಕೆ ವಿಶ್ವಗುರು ನಾವಾದೆವೆಲ್ಲ. ಅತ್ಯಾಚಾರದ ಗೋಳಿನ ಕೂಗಿಗೆ ನ್ಯಾಯವ ನೀಡುವರಾರೂ ಇಲ್ಲವೇ? ಸೌಜನ್ಯ ನಮ್ಮ ಸೌಜನ್ಯ. ಬೇಲಿಯೇ ಎದ್ದು ಹೊಲವ ಮೇಯ್ದರೆ ಯಾರಿಗೆ ದೂರಲಿ ಏನ ಬೇಡಲಿ. ಸೌಜನ್ಯ ನಮ್ಮ ಸೌಜನ್ಯ. ಇಡೀ ಸೌಜನ್ಯರ ಬದುಕು ಹೇಗೆ ಅಂತ್ಯ ಆಯಿತು ಅನ್ನೋದನ್ನ ಕವಿ ಕಟ್ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಹಿಳೆಯ ಸುರಕ್ಷತೆ, ಮಹಿಳೆಯ ಸಾಮಾಜಿಕ ಭದ್ರತೆ ಇವತ್ತಿನ ತುರ್ತು ಆದ್ಯತೆ. ಭಾರತದಲ್ಲಿ ಇತ್ತೀಚೆಗೆ ಮಹಿಳೆ ಮತ್ತು ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರ ದಾಖಲೆ ಮೀರಿದೆ. ಮಣಿಪುರದಿಂದ ಹಿಡಿದು ಕಚುವ ಧರ್ಮಸ್ಥಳದವರೆಗೆ ನಿಲ್ಲದ ಅತ್ಯಾಚಾರ. ಈ ಮಹಿಳಾ ದೌರ್ಜನ್ಯ ಎಲ್ಲ ಕಾಲಕ್ಕೂ ಇದ್ದೇ ಇದೆ. ಆದ್ರೆ ಈಗ ವಿಜೃಂಭಿಸಲು ಕಾರಣವೇನೆಂದ್ರೆ ಸಂಕುಚಿತ ಮನಸ್ಥಿತಿ, ಮನುವಾದ ಮತ್ತು ಪುರುಷ ಪ್ರಧಾನ ಸಮಾಜ. ಎರಡನೇ ದರ್ಜೆಯಲ್ಲೇ ಮಹಿಳೆ ಇರಬೇಕೆಂದು ಈ ಸಮಾಜ ಬಯಸುತ್ತದೆ. ತಂದೆ ತಾಯಿಗಳಿಗೆ ಹೆಣ್ಣು ಮಕ್ಕಳು ಬೇಡ, ಗಂಡಂದಿರಿಗೆ ಹೆಂಡತಿ ಒಂದು ಭೋಗದ ವಸ್ತು ಅಷ್ಟೇ. ಹೊರಗೆ ಸಮಾಜ ಕೂಡ ಹೆಣ್ಣನ್ನ ಭೋಗದ ವಸ್ತುವಾಗೇ ನೋಡುತ್ತೆ. ಚಾರ್ಲ್ಸ್ ಡಾರ್ವಿನ್ ಕೂಡ ಇದನ್ನೇ ಜೀವ ವಿಕಾಸದಲ್ಲಿ ಹೇಳಿದ್ದಾನೆ. ಲೈಂಗಿಕತೆ ಆಕರ್ಷಣೆ ಇಲ್ಲದೆ ಇದ್ರೆ ಗಂಡಿನ ಸಾಮ್ರಾಜ್ಯದಲ್ಲಿ ಹೆಣ್ಣಿಗೆ ಸ್ಥಾನವೇ ಇಲ್ಲ, ಪ್ರಾಣಿಗಳಂತೆ ಬೇಟೆಯಾಡಿ ಬಿಸಾಡ್ತಾರೆ. ಇದರ ಬದಲಾವಣೆಗೆ ಮನಸ್ಥಿತಿ ಸುಧಾರಣೆ ಅಗತ್ಯ. ಇದನ್ನು ಶುರು ಮಾಡಬೇಕಾಗಿರೋದು ಕೂಡ ಮಹಿಳೆಯರೇ. ತಾಯಿಂದಿರು ತಮ್ಮ ಮಕ್ಕಳನ್ನ ಗಂಡು ಹೆಣ್ಣು ಎಂಬ ಭೇದ ಭಾವ ಇಲ್ಲದೆ ಬೆಳೆಸಿದ ದಿನ ಈ ಸಮಾಜ ಬದಲಾಗುತ್ತೆ. ತಂದೆ, ಗಂಡ, ಮಕ್ಕಳು ಇವರ ಆಶ್ರಯದಲ್ಲೇ ಹೆಣ್ಣು ಇರಬೇಕು ಅಂತ ಸ್ವತಃ ಮಹಿಳೆಯೇ ಬಯಸ್ತಾಳೆ. ಇದು ಮನು ಕೊಟ್ಟು ಹೋಗಿರುವ ಶಾಪ. ಹೆಣ್ಣಿಗೆ ಶಿಕ್ಷಣ, ಆರ್ಥಿಕ ಸ್ವಾತಂತ್ರ್ಯ ಎರಡೇ ಈ ಸಮಾಜ ಕೊಡ್ಬೇಕಾಗಿರೋದು. ಶತಮಾನಗಳಿಂದ ಹೆಣ್ಣಿನ ಸಂಕೋಲೆ ಇವೆರಡೇ. ನ್ಯೂಯಾರ್ಕ್ನಲ್ಲಿ ಕೈಗಾರಿಕಾ ಕ್ರಾಂತಿ ನಂತರ ಅದರಲ್ಲೂ ಗಾರ್ಮೆಂಟ್ಸ್ ವರ್ಕರ್ಸ್ ತಮ್ಮ ಕೂಲಿ ಮತ್ತು ಉತ್ತಮ ಸ್ಥಿತಿಗತಿಗಾಗಿ ಸ್ಥಿತಿಗತಿಗಾಗಿ ನಡೆಸಿದ ಹೋರಾಟವೇ ಈ ಮಾರ್ಚ್ 8. ವಸಾಹತು ವಿರೋಧಿ ಹೋರಾಟ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಪ್ರತಿಪಾದಿಸುವ ಸಮಾಜವಾದ 20ನೇ ಶತಮಾನದಲ್ಲಿ ಮಹಿಳಾ ಹೋರಾಟದ ಇತಿಹಾಸ. ಇಂದಿಗೂ ಕೂಡ ಸಮಾಜ, ಅದರಲ್ಲೂ ಗಂಡು ಮೇಲ್ಮೆಯ ಚಿಂತನೆ ಅಂದ್ರೆ ಹೆಣ್ಣು ತಗ್ಗಿ ಬಗ್ಗಿ ಮಾತನಾಡ್ಬೇಕು, ಕತ್ತಲಾದ್ಮೇಲೆ ಮನೆಗ್ ಸೇರ್ಕೋಬೇಕು, ಗಂಡಸಿಗಿಂತ ಕಡಿಮೆ ಕೂಲಿ ತಗೋಬೇಕು, ಅದು ರಸ್ತೆ ಕೆಲಸ ಇರ್ಲಿ, ಸಿನಿಮಾ ಕೆಲಸ ಇರ್ಲಿ. ಇದು ಸಮಾಜದ ಮನೋರೋಗ. ಈ ರೋಗಕ್ಕೆ ತಾಯಿಂದಿರು ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳ ಸಮಾನತೆ ಪಾಠವನ್ನ ಎದೆ ಹಾಲಿನಲ್ಲಿ ಕುಡಿಸಿ, ತುತ್ತು ಅನ್ನದಲ್ಲಿ ತಿನ್ನಿಸಿ ಬೆಳೆಸಿದಾಗ ಮಾತ್ರ ನವ ಮಹಿಳಾ ಸ್ವಾತಂತ್ರ್ಯ ಸಮಾಜ ನಿರ್ಮಾಣ ಆಗುತ್ತೆ. Are you getting my point? ಬದಲಾಗ್ಬೇಕಾಗಿರೋದು ಪುರುಷರಲ್ಲ, ಸಮಾಜವಲ್ಲ, ಮಹಿಳೆಯರು. ಮಹಿಳೆಯರು. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಮಹಿಳೆಗೆ ಆಗ್ತಿರುವ ಒಂದು ನೋವು ವಿಚಾರಗಳನ್ನ ಯಾವುದೇ ಅಡ್ಡಿ ಇಲ್ಲದೆ ಹೇಳೋಕೆ ಸಾಧ್ಯ. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.